ಬೊಮ್ಮನಹಳ್ಳಿಯಲ್ಲಿ ರಾಜಕೀಯವಾಗಿ ಪ್ರಜ್ಞೆ ಇರುವಂಥ ಜನ, ಬೊಮ್ಮನಹಳ್ಳಿ ಸುತ್ತಲಿರೋರು ರಾಜಕೀಯವಾಗಿ ಪ್ರಜ್ಞೆ ಇರುವಂಥ ಜನ. ಹಾನಗಲ್ ತಾಲೂಕಿನ ಜನರೇ ಬಹಳ ರಾಜಕೀಯ ಪ್ರಜ್ಞೆ ಇರುವಂಥವ್ರು. ನೀವು ಯಾವಾಗ ಯಾರನ್ನ ಏರಿಸ್ತಿರೋ, ಯಾವಾಗ ಇಳಿಸ್ತಿರೋ ಗೊತ್ತಾಗೋದಿಲ್ಲ. ಎಷ್ಟು ಚಂದ ಮಾಡಿದ್ರಿ ಅಂದ್ರೆ ಒಮ್ಮೆ ಉದಾಸಿಯರು, ಒಮ್ಮೆ ತಹಸೀಲ್ದಾರ್, ಒಮ್ಮೆ ಉದಾಸಿಯರು ತಹಸೀಲ್ದಾರ್. ಅವರೆಲ್ಲಿ ಬೇಸರ ಮಾಡ್ಕೊಂತಾರೆ ಅಂತ ಇವ್ರು ಕೊಡೋದು, ಇವರೆಲ್ಲಿ ಬೇಸರ ಮಾಡ್ಕೊಂತಾರೆ ಅಂತ ಅವ್ರು ಕೊಡೋದು. ಆದ್ರೆ ಅವರಿಬ್ಬರು ಇದ್ದಾಗ ರಾಜಕೀಯ ಚಂದ ಇತ್ತು. ಚುನಾವಣೆಗೆ ಅಷ್ಟೇ ರಾಜಕೀಯ ಸೀಮಿತ ಇತ್ತು. ಅಭಿವೃದ್ಧಿ ಕೆಲಸ ಅವರವರ ಶಕ್ತಿ ಏನಿದೆ ಅದನ್ನೆಲ್ಲ ಮಾಡ್ತಾ ಇದ್ರು. ಆದರೆ ಅವರು ಕೂಡ ಸೌಹಾರ್ದತೆ ಏನಿದ್ರು, ಜನರನ್ನು ಕೂಡ ಸೌಹಾರ್ದತೆಯಿಂದ ಇಟ್ಟಿದ್ರು. ಇವತ್ತಿನ ಸರ್ಕಾರ ಕಾಂಗ್ರೆಸ್ ಪಕ್ಷ ತಮ್ಮ ರಾಜಕೀಯ ರೊಟ್ಟಿಯನ್ನು ಸುಟ್ಟುಕೊಳ್ಳಲು ಸಮಾಜ ಸಮಾಜ ನಡುವೆ ಅಂತರವನ್ನು ಮಾಡಿ ಸಂಘರ್ಷವನ್ನು ಹುಟ್ಟಾಕ್ತಾ ಇದೆ. ಒಂದು ಹಳ್ಳಿಯಲ್ಲಿ ಎಲ್ಲ ಸಮುದಾಯಗಳು ಒಂದಕ್ಕೊಂದು ಅವಲಂಬಿತವಾಗಿರ್ತಾವೆ, ಒಂದು ಬಿಟ್ಟು ಇನ್ನೊಂದು ಇರಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಬಹಳ ಸುಂದರವಾದಂಥ ಒಂದು ಸಾಮಾಜಿಕವಾಗಿರುವಂಥ ಒಂದು ವಾತಾವರಣ ಅಲ್ಲಿ ಇರ್ತದೆ. ಆದರೆ ರಾಜಕಾರಣ ಇವತ್ತು ಕಾಂಗ್ರೆಸ್ನವರು ದೊಡ್ಡ ಪ್ರಮಾಣದಲ್ಲಿ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ, ಜನಾಂಗ ಜನಾಂಗದ ಮಧ್ಯೆ ಸಂಘರ್ಷ, ಅಷ್ಟೇ ಅಲ್ಲ, ಇಡೀ ಭಾರತವನ್ನ ಉತ್ತರ ದಕ್ಷಿಣ ಅನ್ನುವಂಥ ಎರಡು ಭಾಗ ಮಾಡುವಂಥ ಪ್ರಯತ್ನಗಳು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಚುನಾವಣೆ ಬರ್ತವೆ ಹೋಗ್ತವೆ, ಆದರೆ ಈ ಭೇದ ಭಾವ ಶಾಶ್ವತ ಉಳಿತದೆ. ಬಹಳಷ್ಟು ಜನರ ಬದುಕಿನಲ್ಲಿ ಇದು ಕಷ್ಟ ಕಾರ್ಪಣ್ಯಗಳನ್ನು ತರ್ತದೆ. ಇದು ನಾವು ಅರ್ಥ ಮಾಡ್ಕೋಬೇಕು. ದಿನನಿತ್ಯ ನಿಮ್ಮ ಬದುಕಿನಲ್ಲಿ ಸೌಹಾರ್ದತೆ ಇರಬೇಕು. ರಾಜಕಾರಣ ಜನರನ್ನು ಜೋಡಿಸ್ಬೇಕು, ಜನಾಂಗವನ್ನು ಜೋಡಿಸ್ಬೇಕು, ರಾಜ್ಯವನ್ನು ಜೋಡಿಸ್ಬೇಕು, ನಾಡನ್ನು ಜೋಡಿಸ್ಬೇಕು, ದೇಶವನ್ನು ಜೋಡಿಸ್ಬೇಕು. ಜೋಡಿಸುವಂಥ ರಾಜಕಾರಣ ಎಲ್ಲಿವರೆಗೂ ಇರ್ತದೆ ಅಲ್ಲಿವರೆಗೂ ದೇಶನೂ ಗಟ್ಟಿ ಇರ್ತದೆ, ನಾಡು ಗಟ್ಟಿ ಇರ್ತದೆ, ಸಮಾಜ ಕೂಡ ಗಟ್ಟಿ ಇರ್ತದೆ, ನಮ್ಮ ಹಳ್ಳಿನೂ ಕೂಡ ಬಹಳ ಗಟ್ಟಿಯಾಗಿರ್ತದೆ.
ದಿಲ್ಲಿಯಲ್ಲಿ ಒಂದು ಯೂನಿವರ್ಸಿಟಿ ಇದೆ, ಜೆ ಎನ್ ಯು ಯೂನಿವರ್ಸಿಟಿ ಅಂತ. ಅಲ್ಲಿಯ ಕೆಲವು ಕಿಡಿಗೇಡಿ ವಿದ್ಯಾರ್ಥಿಗಳು ಪಾಕಿಸ್ತಾನ್ ಜಿಂದಾಬಾದ್, ಹಿಂದೂಸ್ತಾನ್ ಮುರ್ದಾಬಾದ್ ಅಂತ ಹಂಗ ಅಂದ ಅಂದಂಥ ಸಂದರ್ಭದಲ್ಲಿ ಅವ್ರಿಗೆ ನಾವು ಬುದ್ಧಿ ಹೇಳಬೇಕು ಬೇಡ, ಪಾಠ ಕಲಿಸ್ಬೇಕು ಬೇಡ, ಅವ್ರಿಗೆ ಬುದ್ಧಿ ಪಾಠ ಕಲಿಸ್ಬೇಕು ಅಥವಾ ನಾವು ಅವ್ರ ಬೆಂಬಲಕ್ಕೆ ನಿಲ್ಬೇಕು. ಹಿಂದೂಸ್ತಾನ್ ಮುರ್ದಾಬಾದ್ ಅನ್ನೋರ್ ಅವ್ರಿಗೆ ನಾವು ಅವ್ರ ಜೊತೆಗೆ ನಿಲ್ಬೇಕಾ? ಹಿಂದೂಸ್ತಾನ್ ಮುರ್ದಾಬಾದ್ ಅನ್ನೋರ ಜೊತೆಗೆ ಇವತ್ತು ಈ ಕಾಂಗ್ರೆಸ್ ಪಕ್ಷ ನಿಂತಿದೆ. ಅದಕ್ಕೆ ತುಕಡೆ ತುಕಡೆ ಗ್ಯಾಂಗ್ ಅಂತ, ದೇಶವನ್ನ ವಿಭಜನೆ ಮಾಡುವಂತ ಒಂದು ಶಕ್ತಿಗಳು. ಇವತ್ತು ನಮಗೆಲ್ಲ ಗೊತ್ತಿದೆ, ಪಾಕಿಸ್ತಾನದಿಂದ ಬೆಂಬಲವನ್ನ ಪಡೆದಂತ ಪಿ ಎಫ್ ಐ ಈ ದೇಶದಲ್ಲಿ ಭಯೋತ್ಪಾದನೆಯನ್ನ ಹುಟ್ಟಾಕ್ತದೆ, ಬಾಂಬ್ಗಳನ್ನ ದಾಳಿಯನ್ನ ಮಾಡ್ತದೆ. ಆ ಪಿ ಎಫ್ ಐ ಅಂಗಸಂಸ್ಥೆ L D S D P I ಅಂತಿದೆ. ಆ ಎಸ್ ಡಿ ಪಿ ಐ ಜೊತೆಗೆ ಕಾಂಗ್ರೆಸ್ ಪಕ್ಷ ಇವತ್ತು ಗೆಳೆತನ ಮಾಡಿದೆ. ಎಸ್ ಡಿ ಪಿ ಐ ಕಾಂಗ್ರೆಸ್ಗೆ ಬೆಂಬಲ ಕೊಡ್ತಾ ಇದೆ. ದೇಶವನ್ನ ಅಭದ್ರಗೊಳಿಸುವಂತ, ವಿಭಜಿಸುವಂತ ಶಕ್ತಿಗಳ ಜೊತೆಗೆ ಇವತ್ತು ಕಾಂಗ್ರೆಸ್ ರಾಜಕೀಯ ಲಾಭಕ್ಕಾಗಿ ಅವರ ಕೈಯನ್ನು ಹಿಡಿಯುವಂತ ಕೆಲಸ ಮಾಡ್ತಾ ಇದೆ. ಆದ್ರಿಂದ ಬಂಧುಗಳೇ, ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ ಇದೆ. ಯಾರೋ ಒಬ್ಬರು ಲೋಕಸಭಾ ಸದಸ್ಯರಾಗೋದು ಬಿಡೋದಕ್ಕಿಂತ ಈ ದೇಶ ಉಳಿಬೇಕು, ಈ ದೇಶ ಅಖಂಡವಾಗಿ ಉಳಿಬೇಕು, ಒಗ್ಗಟ್ಟಾಗಿರ್ಬೇಕು. ಅಂದಾಗ ಮಾತ್ರ ನಮ್ಮ ಮನೆ, ನಮ್ಮ ಬದುಕು ಕೂಡ ಒಗ್ಗಟ್ಟಾಗಿ ಚೆನ್ನಾಗಿರ್ತದೆ. ಎಲ್ಲಿ ಶಾಂತಿ ಇದೆ ಅಲ್ಲಿ ಮಾತ್ರ ಪ್ರಗತಿ ಮಾಡಕ್ ಸಾಧ್ಯ. ಇಂಥ ವಿಚಿತ್ರಕಾರಿಯಾದಂತಹ ಶಕ್ತಿಗಳನ್ನ ಬೆಂಬಲಿಸುವಂಥವ್ರಿಗೆ ಯಾವ ಕಾರಣಕ್ಕೂ ಕೂಡ ಈ ದೇಶದಲ್ಲಿ ಅಧಿಕಾರ ಕೊಡಬಾರ್ದು. ದೇಶವನ್ನ ಕಟ್ಟೋರಿಗೆ ಮಾತ್ರ ಅಧಿಕಾರವನ್ನು ಕೊಡಬೇಕು. ಇವತ್ತು ನಮ್ಮ ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಒಬ್ಬ ಅಪ್ಪಟ ದೇಶಭಕ್ತ, ಅಪ್ಪಟ ದೇಶಭಕ್ತ. ದೇಶಕ್ಕಾಗಿ ಎಲ್ಲ ಸರ್ವಸ್ವವನ್ನು ತ್ಯಾಗ ಮಾಡುವಂಥವ್ರು. ದಿವಸಕ್ಕೆ ಹದಿನಾರರಿಂದ ಹದಿನೆಂಟು ತಾಸು ಕೆಲಸ ಮಾಡ್ತಾರೆ. ದೇಶದ ಹೊರಗಡೆ ಒಳಗಡೆ ದೇಶದ ವಿರುದ್ಧ ಇರುವಂತಹ ಶಕ್ತಿಗಳನ್ನ ದಮನ ಮಾಡಿರುವಂತಹ ಧೀಮಂತ ನಾಯಕ. ವಿದೇಶಗಳಲ್ಲೂ ಕೂಡ ಭಾರತ ದೇಶದ ಗೌರವವನ್ನು ಎತ್ತಿ ಹಿಡಿದಿರುವಂತಹ ಒಬ್ಬ ನಾಯಕ.
ಇಲ್ಲಿ ಇವತ್ತು ನಮ್ಗೆ ಸ್ವತಂತ್ರ ಬರೋಕ್ಕಿಂತ ಮುಂಚೆ ನಮ್ಗೆ ಒಂದೇ ಒಬ್ಬರೇ ಒಬ್ಬರು ವೈರಿ ಇದ್ದರು, ಅದು ಬ್ರಿಟಿಷರು. ಬ್ರಿಟಿಷರನ್ನ ನಾವು ಈ ದೇಶ ಬಿಟ್ಟು ಹೋದ್ವರೆಗೂ ಹಾಕೋದು ಒಂದೇ ಕೆಲಸ ಇತ್ತು ನಮ್ಗೆ. ಆದರೆ ಸ್ವತಂತ್ರ ಬಂದ ಮೇಲೆ ನಮ್ಗೆ ವೈರಿಗಳು ಯಾರು? ಬಡತನ ನಮ್ಮ ವೈರಿ, ನಿರುದ್ಯೋಗ ಸಮಸ್ಯೆ ನಮ್ಮ ವೈರಿ, ಅವಿದ್ಯಾವಂತಿಕೆ ನಮ್ಮ ವೈರಿ. ಇವುಗಳನ್ನು ಹೋಗಲಾಡಿಸಲು ಯಾರಾದರೂ ಪ್ರಧಾನಮಂತ್ರಿ ಅತ್ಯಂತ ಯಶಸ್ವಿಯಾಗಿ ಹತ್ತು ವರ್ಷ ಕೆಲಸ ಮಾಡಿದ್ರೆ ಅದು ನರೇಂದ್ರ ಮೋದಿ ಅವರು. ಈ ದೇಶದಲ್ಲಿ ಕಳೆದ ಹತ್ತು ವರ್ಷದಲ್ಲಿ ಬಡವರಿಗೆ ಅಕ್ಕಿಯನ್ನು ಕೊಟ್ಟಿದ್ದಾರೆ, ಹೊಟ್ಟೆ ತುಂಬುವಂಗೆ ನೀರನ್ನು ಒದಗಿಸಿದ್ದಾರೆ, ಆರ್ಥಿಕ ಅಭಿವೃದ್ಧಿ ಮಾಡಿ ಅವರ ಕೈಗೆ ಕೆಲಸ ಕೊಡುವಂತಹ ವ್ಯವಸ್ಥೆ ಮಾಡಿದ್ದಾರೆ, ಶಿಕ್ಷಣ ಸೌಲಭ್ಯ ಸಿಗೋದಕ್ಕೆ ಎಲ್ಲ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಹೀಗಾಗಿ ಅವರೆಲ್ಲರೂ ಕೂಡ ಬಡತನದ ಮೇಲೆ ಬಂದಿದ್ದಾರೆ. ಇನ್ನು ಉಳಿದಂತಹ ಸುಮಾರು ಇನ್ನ ಹದಿನೈದರಿಂದ ಇಪ್ಪತ್ತು ಕೋಟಿ ಜನ ಏನು ಬಡತನ ಕೆಳಗಡೆ ಇದ್ದಾರೆ. ಮುಂದಿನ ಐದು ವರ್ಷದಲ್ಲಿ ಅವರು ಹೊರಗಡೆ ಬರಬೇಕಾದ್ರೆ ಮತ್ತೆ ನರೇಂದ್ರ ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು ಬಹಳ ಮಹತ್ವ ಅಂತಂದ್ರು ನಿಲ್ಲಿಲ್ಲ. ಯಾಕಂದ್ರೆ ಐದು ಗ್ಯಾರಂಟಿ ಜೊತೆಗೆ ಇನ್ನೊಂದು ಗ್ಯಾರಂಟಿ, ಲೋಕಸಭೆದಾಗ ಸೋಲೋದು ಗ್ಯಾರಂಟಿ, ಅದಕ್ಕೆ ಅವ್ರು ನಿಲ್ಲಿಲ್ಲ. ಹಂಗಂದ್ರೆ ನೀವು ನಿಲ್ಲಿಸ್ಬೇಕು ಯಾರನ್ನ ಅಂದಾಗ ಅವ್ರ ಮನೆಯೊಳಗೆ ಅಣ್ತಮ್ಮಂದ್ರನ್ನ ಮಕ್ಕಳನ್ನೆಲ್ಲ ನಿಲ್ಲಿಸಿಲ್ಲ. ಗೆಲ್ಲೋದಿಲ್ಲ, ಹೆಂಗೆ ರಾಜೀನಾಮೆ ಕೊಡಬೇಕು, ಅದ್ರ ಬದಲು ಇಲ್ಲೇ ಇದ್ಬಿಡೋಣ ಅಂತ. ಆದ್ರೆ ಇಲ್ಲಿದ್ರು ಕೂಡ ಆಯುಷ್ ಬಾಳಿಲ್ಲ. ಮೋದಿಯವರು ಪ್ರಧಾನಮಂತ್ರಿ ಆದ ತಕ್ಷಣನೇ ಈ ಸರ್ಕಾರದ ದಿನಗಣನೆ ಪ್ರಾರಂಭ ಆಗುತ್ತೆ. ಆರು ತಿಂಗಳು ಒಂದು ವರ್ಷದೊಳಗಡೆ ವಿಧಾನಸಭಾ ಚುನಾವಣೆ ಬಂದೇ ಬರ್ತದೆ. ಈ ವರ್ಷ ಅಂತೂ ಶಾಸಕರು ಏನು ಕೆಲಸ ಮಾಡೋಕ್ಕಾಗಿಲ್ಲ, ಮುಂದಿನ ವರ್ಷ ಇದಕ್ಕಿಂತ ಅದೋ ಗೊತ್ತು ಇನ್ನೂ ಕೆಲಸ ಮಾಡೋಕ್ಕಾಗೋದಿಲ್ಲ. ಆಡಳಿತ ಪಕ್ಷದ ಶಾಸಕರೇ ಪತ್ರ ಬರೆದಿದ್ದಾರೆ, ಹೇಳಿಕೆಗಳನ್ನು ಕೊಟ್ಟಿದ್ದಾರೆ, ಮೀಟಿಂಗ್ನಲ್ಲಿ ಗಲಾಟೆ ಮಾಡಿದ್ದಾರೆ. ನಾವು ಯಾವ ಮುಖ ಇಟ್ಕೊಂಡು ಜನರ ಹತ್ರ ಹೋಗೋಣ, ಒಂದು ನ್ಯಾಯ ಪೈಸಾ ಕೊಟ್ಟಿಲ್ಲ. ನಮ್ಮ ಶಾಸಕರ ನಿಧಿ ಇರ್ತದೆ ಎರಡು ಕೋಟಿ ರೂಪಾಯಿ, ಅದನ್ನು ಕೂಡ ಪೂರ್ಣ ಪ್ರಮಾಣದಲ್ಲಿ ಕೊಡಲಿಲ್ಲ ಪುಣ್ಯಾತ್ಮರು. ಬೆಳೆ ವಿಮೆಗೆ ಪ್ರೀಮಿಯಂ ಕಟ್ಟಬೇಕು ರೈತರದು, ಅದನ್ನು ಕೊಡಲಿಲ್ಲ. ಆಯುಷ್ಮಾನ್ ಭಾರತ ನಾವು ಹತ್ತು ಸಾವಿರ ರೂಪಾಯಿ ಕೊಡ್ತಿದ್ವಿ, ಕೇಂದ್ರ ಆರು ನಮ್ ನಾಲ್ಕು, ಅದನ್ನು ನಿಲ್ಲಿಸಿದ್ರು. ರೈತರ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ನಾನು ಕೊಡ್ತಾ ಇದ್ದೆ, ಅದನ್ನು ನಿಲ್ಲಿಸಿದ್ರು. ಸ್ತ್ರೀ ಸಾಮರ್ಥ್ಯ ಅಂತ ಯೋಜನೆಗೆ ಸ್ತ್ರೀ ಶಕ್ತಿ ಸಂಘಕ್ಕೆ ಐದೈದು ಲಕ್ಷ ರೂಪಾಯಿ ಕೊಡುವಂತ ವ್ಯವಸ್ಥೆ ಮಾಡಿದ್ದೆ, ಅದನ್ನು ನಿಲ್ಲಿಸಿದ್ರು. ಅದೆಲ್ಲ ಹೋಗ್ಲಿ, ಎಂಟು ಸಾವಿರ ಶಾಲಾ ಕೊಠಡಿಗಳನ್ನು ಕಟ್ಟಬೇಕು ಅಂತ ತೀರ್ಮಾನ ಮಾಡಿದ್ವಿ, ಅವುಗಳು ಕೂಡ ಇವತ್ತು ಅರ್ಧ ಮಾಡಿ ನಿಲ್ಲಿಸಿದ್ದಾರೆ. ನಾನು ದುಡ್ಡು ಕೊಟ್ಟು ಪ್ರಾರಂಭ ಮಾಡಿದ್ದನ್ನ ಪೂರ್ತಿ ಮಾಡೋಕ್ಕಾಗಿಲ್ಲ ಇವ್ರಿಗೆ.
ನೀರಾವರಿಗೆ ಯಾವುದೇ ಒಂದು ನಯಾ ಪೈಸೆ ಕೊಟ್ಟಿಲ್ಲ. ಹಾನಗಲ್ಲಿನ ಮೂರು ಲಿಫ್ಟ್ ಇರಿಗೇಷನ್ ತೊಂಬತ್ತರಷ್ಟು ಕೆಲಸ ಆಗಿದೆ, ಇನ್ನು ಹತ್ತು ಅಷ್ಟೇ ಆಗ್ಬೇಕು. ಹತ್ತು ತಿಂಗಳಲ್ಲಿ ಆ ಕೆಲಸ ಮಾಡೋಕ್ಕಾಗ್ಲಿಲ್ಲ. ಹತ್ತು ತಿಂಗಳಲ್ಲಿ ಅವ್ರು ಕೆಲಸ ಮಾಡಿ ನೀರು ಬಿಟ್ಟಿದ್ರೆ ಮಳೆಗಾಲದಾಗ ಕೆರೆ ತುಂಬಿಸಿದ್ರೆ ಇವತ್ತು ಅಂತರ್ಜಲ ಹೆಚ್ಚಾಕಿತ್ತು, ರೈತರಿಗೆ ಸ್ವಲ್ಪ ಕಷ್ಟ ಕಡಿಮೆ ಆಗ್ತಿತ್ತು. ಕೆಲಸ ಮಾಡಲಿಲ್ಲ ಅವ್ರಿಗೆ, ಆ ಕಡೆ ಲಕ್ಷ್ಯ ಇಲ್ಲ ಅವ್ರಿಗೆ. ಈ ಕಾಂಗ್ರೆಸ್ ಸರ್ಕಾರ ಬಂದಾಗ ಬರಗಾಲ ಗ್ಯಾರಂಟಿ, ಗ್ಯಾರಂಟಿ ಪ್ರಶ್ನೆನೇ ಇಲ್ಲ. ನೋಡ್ರಿ ನೀವು ಕಳೆದ ಇಪ್ಪತ್ತೈದು ವರ್ಷದಿಂದ ನೋಡ್ಕೊಂತ ಬರ್ರಿ, ಭ್ರಷ್ಟಾಚಾರ ಗ್ಯಾರಂಟಿ. ಇಲ್ಲಿ ಅಧಿಕಾರಿಗಳು ಕೇಳ್ರಿ ನೀವು, ಹೇಳ್ತಾರೋ ಅಲ್ಲ ಹೋಮಾರ ಇಷ್ಟು ಕೊಟ್ಟು ಬಂದ್ವಿ, ಇಲ್ಲಿ ಏನೈತಿ ಏನು ಪರಿಸ್ಥಿತಿ ಅಂತ ಇದನ್ನು. ಮತ್ತು ಅಭಿವೃದ್ಧಿ ಜೀರೋ ಗ್ಯಾರಂಟಿ. ಹೀಗಾಗಿ ಲೋಕಸಭಾ ಚುನಾವಣೆ ಸೋಲೋದು ಗ್ಯಾರಂಟಿ. ಬಹಳ ದೊಡ್ಡ ಬದಲಾವಣೆಯನ್ನು ನಾನು ನೋಡ್ತಾ ಇದ್ದೇನೆ, ಎಲ್ಲ ವರ್ಗದ ಜನರಲ್ಲಿ ಬದಲಾವಣೆಯನ್ನು ನೋಡ್ತಾ ಇದ್ದೇನೆ. ಕೊನೆಯದಾಗಿ ನಾನು ಇಷ್ಟು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಕೋವಿಡ್ ಸಂದರ್ಭದಲ್ಲಿ ಚುಚ್ಚುಮದ್ದು ಕೊಟ್ಟು ನಮ್ಮೆಲ್ಲ ಜೀವ ಉಳಿಸಿದ್ರಲ್ಲ ನರೇಂದ್ರ ಮೋದಿ, ಮತ್ತೆ ನರೇಂದ್ರ ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆಗಬೇಕು ಅನ್ನುವಂಥದ್ದು ಬಹಳ ಮಹತ್ವ.